ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಜೀವನದ ಎಲ್ಲಾ ಪಾಠಗಳು ಪುಸ್ತಕಗಳಲ್ಲಿ ಸಿಗುವುದಿಲ್ಲ, ಅವು ಅನುಭವದಿಂದಲೇ ರೂಪುಗೊಳ್ಳುತ್ತವೆ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲು ಕಲಿತವನಿಗೆ ಇಡೀ ಪ್ರಪಂಚವನ್ನು ಸಂಭಾಳಿಸುವ ಅಗತ್ಯವಿಲ್ಲ. ಮನಸ್ಸಿನ ಮೇಲೆ ಹಿಡಿತ ಇದ್ದರೆ ಹೊರಗಿನ ಗೊಂದಲಗಳು ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ದೊಡ್ಡ ಬಲ. ಸಂಕಷ್ಟದ ಸಮಯದಲ್ಲಿ ಕೃಷ್ಣನ ನಾಮಸ್ಮರಣೆ ಮನಸ್ಸಿಗೆ ಶಾಂತಿ ಮತ್ತು ದಾರಿ ತೋರಿಸುತ್ತದೆ. ಈ ವಿಡಿಯೋದಲ್ಲಿ ಜೀವನ, ಆತ್ಮಬಲ ಮತ್ತು ಶಾಂತಿಯ ಬಗ್ಗೆ ಶ್ರೀಕೃಷ್ಣ ಪರಮಾತ್ಮನು ನೀಡಿದ ಆಳವಾದ ಅದ್ಭುತ ಸಂದೇಶವನ್ನು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಜಗತ್ತಿನಲ್ಲಿ ಮನುಷ್ಯನು ಕಲಿಯಲು ಎರಡು ದಾರಿಗಳಿವೆ. ಒಂದು ಶಾಲೆಗಳಲ್ಲಿ, ಗುರುಕುಲಗಳಲ್ಲಿ ಪುಸ್ತಕಗಳನ್ನು ಓದಿ ಕಲಿಯುವುದು. ಇನ್ನೊಂದು ಜೀವನ ಎಂಬ ದೊಡ್ಡ ಶಾಲೆಯಲ್ಲಿ ಪೆಟ್ಟು ತಿಂದು, ಬಿದ್ದು ಎದ್ದು ಕಲಿಯುವುದು. ಶ್ರೀಕೃಷ್ಣ ಪರಮಾತ್ಮನು ದ್ವಾಪರ ಯುಗದಲ್ಲಿ ಅರ್ಜುನನಿಗೆ ಮತ್ತು ಇಡೀ ಮನುಕುಲಕ್ಕೆ ಸಾರಿದ ಸತ್ಯವೇನೆಂದರೆ, ಪುಸ್ತಕಗಳು ನಮಗೆ ಮಾಹಿತಿಯನ್ನು ನೀಡಬಹುದು, ಆದರೆ ಪರಿವರ್ತನೆಯನ್ನು ನೀಡುವುದು ಅನುಭವ ಮಾತ್ರ. ನಾವು ಈಜುವುದರ ಬಗ್ಗೆ 1000 ಪುಟಗಳ ಪುಸ್ತಕವನ್ನು ಓದಬಹುದು, ನೀರಿನ ಸಾಂದ್ರತೆ ಎಷ್ಟು, ಕೈಕಾಲುಗಳನ್ನು ಹೇಗೆ ಅಲ್ಲಾಡಿಸಬೇಕು ಎಂಬ ನಿಯಮಗಳನ್ನು ಬಾಯಿಪಾಠ ಮಾಡಬಹುದು. ಆದರೆ ಎಲ್ಲಿಯವರೆಗೆ ನಾವು ನೀರಿಗೆ ಇಳಿಯುವುದಿಲ್ಲವೋ, ಎಲ್ಲಿಯವರೆಗೆ ನೀರು ನಮ್ಮ ಮೂಗಿಗೆ ಬಡಿಯುವುದಿಲ್ಲವೋ, ಅಲ್ಲಿಯವರೆಗೆ ನಮಗೆ ಈಜಲು ಬರುವುದಿಲ್ಲ. ಬದುಕು ಕೂಡ ಹಾಗೆಯೇ. ಧರ್ಮದ ಬಗ್ಗೆ, ಸತ್ಯದ ಬಗ್ಗೆ ಗಂಟೆಗಟ್ಟಲೆ ಮಾತನಾಡುವುದು ಸುಲಭ. ಆದರೆ ಜೀವನದಲ್ಲಿ ಕಷ್ಟ ಬಂದಾಗ ಧರ್ಮದ ದಾರಿಯಲ್ಲಿ ನಡೆಯುವುದು ಕಷ್ಟ. ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದ್ದು ತರಗತಿಯ ಕೋಣೆಯಲ್ಲಿ ಅಲ್ಲ, ಬದಲಾಗಿ ಕುರುಕ್ಷೇತ್ರದ ರಣರಂಗದಲ್ಲಿ. ಇದರ ಅರ್ಥ ನಿಜವಾದ ಜ್ಞಾನ ಸಿಗುವುದು ಹೋರಾಟದ ಮಧ್ಯದಲ್ಲಿ, ಸಮಸ್ಯೆಗಳ ಸುಳಿಯಲ್ಲಿ. ಶ್ರೀಕೃಷ್ಣನು ಹೇಳುವಂತೆ ಜ್ಞಾನ ಮತ್ತು ವಿಜ್ಞಾನಕ್ಕೆ ವ್ಯತ್ಯಾಸವಿದೆ. ಜ್ಞಾನ ಎಂದರೆ ಪುಸ್ತಕದಿಂದ ಪಡೆದ ತಿಳುವಳಿಕೆ, ವಿಜ್ಞಾನ ಎಂದರೆ ಅನುಭವದಿಂದ ಪಡೆದ ಸಾಕ್ಷಾತ್ಕಾರ. ಬೆಂಕಿ ಸುಡುತ್ತದೆ ಎಂದು ಓದುವುದು ಜ್ಞಾನ, ಬೆಂಕಿಯನ್ನು ಮುಟ್ಟಿ ಅದರ ಶಾಖವನ್ನು ಅನುಭವಿಸುವುದು ವಿಜ್ಞಾನ. ಕೃಷ್ಣನು ಅರ್ಜುನನಿಗೆ ಬರೀ ಬಾಯಲ್ಲಿ ತತ್ವ ಹೇಳಲಿಲ್ಲ, ವಿಶ್ವರೂಪವನ್ನು ತೋರಿಸಿ ಅನುಭವ ನೀಡಿದನು. ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಂದು ಕಷ್ಟವೂ, ಪ್ರತಿಯೊಂದು ಸೋಲು ನಮಗೆ ಒಂದು ಹೊಸ ಪಾಠವನ್ನು ಕಲಿಸಲು ಬರುತ್ತದೆ. ಯಾರು ಪುಸ್ತಕದ ಹುಳುವಾಗಿರುತ್ತಾರೋ ಅವರಿಗೆ ಪ್ರಪಂಚದ ವಾಸ್ತವ ತಿಳಿಯುವುದಿಲ್ಲ. ಆದರೆ ಯಾರು ಜೀವನದ ಏಳುಬೀಳುಗಳನ್ನು ಕಂಡಿದ್ದಾರೋ ಅವರು ಎಂತಹ ಪರಿಸ್ಥಿತಿಯನ್ನೂ ಎದುರಿಸಬಲ್ಲರು. ಕೃಷ್ಣನ ಜೀವನವನ್ನೇ ನೋಡಿ. ಅವನು ಹುಟ್ಟಿದ್ದು ಸೆರೆಮನೆಯಲ್ಲಿ, ಬೆಳೆದಿದ್ದು ಗೋಕುಲದಲ್ಲಿ, ಎದುರಿಸಿದ್ದು ರಾಕ್ಷಸರನ್ನು. ಅವನು ಯಾವುದೇ ವೇದಶಾಸ್ತ್ರಗಳನ್ನು ಕಂಠಪಾಠ ಮಾಡಿ ಕೂರಲಿಲ್ಲ. ಅವನು ಬದುಕನ್ನೇ ಒಂದು ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡನು. ನಾವು ಕೂಡ ಕಷ್ಟಗಳು ಬಂದಾಗ ಅಯ್ಯೋ ಎನ್ನುವ ಬದಲು ಈ ಅನುಭವ ನನಗೆ ಏನನ್ನು ಕಲಿಸುತ್ತಿದೆ ಎಂದು ಯೋಚಿಸಬೇಕು. ಅದೇ ನಿಜವಾದ ಶಿಕ್ಷಣ. ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲು ಕಲಿತವನಿಗೆ ಪ್ರಪಂಚವನ್ನು ಸಂಭಾಳಿಸುವ ಅಗತ್ಯವಿಲ್ಲ ಎಂಬುದು ಕೃಷ್ಣನ ಅದ್ಭುತವಾದ ಸಂದೇಶ. ನಾವು ಯಾವಾಗಲೂ ಹೊರಗಿನ ಪ್ರಪಂಚವನ್ನು ಸರಿಪಡಿಸಲು ಪ್ರಯತ್ನಿಸುತ್ತೇವೆ. ರಸ್ತೆ ಸರಿಯಿಲ್ಲ, ಸರ್ಕಾರ ಸರಿಯಿಲ್ಲ, ಪಕ್ಕದ ಮನೆಯವರು ಸರಿಯಿಲ್ಲ ಎಂದು ದೂರುತ್ತೇವೆ. ಆದರೆ ಕೃಷ್ಣನು ಹೇಳುತ್ತಾನೆ, ಉದ್ಧರೇದಾತ್ಮನಾತ್ಮಾನಂ, ನಿನ್ನನ್ನು ನೀನೇ ಉದ್ಧಾರ ಮಾಡಿಕೋ. ಜಗತ್ತನ್ನು ಬದಲಾಯಿಸುವುದು ನಿನ್ನ ಕೈಯಲ್ಲಿಲ್ಲ, ಆದರೆ ನಿನ್ನನ್ನು ನೀನು ಬದಲಾಯಿಸಿಕೊಳ್ಳುವುದು ನಿನ್ನ ಕೈಯಲ್ಲಿದೆ. ಯಾರು ಚಪ್ಪಲಿ ಹಾಕಿಕೊಂಡಿರುತ್ತಾರೋ ಅವರಿಗೆ ಇಡೀ ಜಗತ್ತು ಚಾಪೆ ಹಾಸಿದಂತೆ ಮೃದುವಾಗಿರುತ್ತದೆ. ಮುಳ್ಳು ಇದೆಯೆಂದು ಇಡೀ ಜಗತ್ತಿಗೆ ಚಾಪೆ ಹಾಸಲು ಸಾಧ್ಯವಿಲ್ಲ.
ನಮ್ಮ ಕಾಲಿಗೆ ಚಪ್ಪಲಿ ಹಾಕಿಕೊಂಡರೆ ಸಾಕು. ಅಂದರೆ ನಮ್ಮ ಮನಸ್ಸನ್ನು ನಾವು ಹತೋಟಿಯಲ್ಲಿಟ್ಟುಕೊಂಡರೆ ಹೊರಗಿನ ಪ್ರಪಂಚದ ಯಾವ ಸಮಸ್ಯೆಯೂ ನಮ್ಮನ್ನು ಬಾಧಿಸುವುದಿಲ್ಲ. ಮನಸ್ಸನ್ನು ಸಂಭಾಳಿಸುವುದು ಎಂದರೆ ನಮ್ಮ ಕೋಪ, ನಮ್ಮ ಆಸೆ ಮತ್ತು ನಮ್ಮ ಭಯಗಳನ್ನು ನಿಯಂತ್ರಿಸುವುದು. ಶ್ರೀಕೃಷ್ಣನು ಜಿತಾತ್ಮನ ಪ್ರಶಾಂತಸ್ಯ ಎಂದು ಹೇಳುತ್ತಾನೆ. ಅಂದರೆ ಯಾರು ತನ್ನ ಮನಸ್ಸನ್ನು ಗೆದ್ದಿದ್ದಾರೋ ಅವರು ಈಗಾಗಲೇ ಶಾಂತಿಯನ್ನು ಪಡೆದಿದ್ದಾರೆ. ಕಾರು ಚಲಾಯಿಸುವವನಿಗೆ ಸ್ಟೀರಿಂಗ್ ಮೇಲೆ ಹಿಡಿತವಿದ್ದರೆ ರಸ್ತೆ ಎಷ್ಟೇ ಅಂಕುಡೊಂಕಾಗಿದ್ದರೂ ಅವನು ಗುರಿ ತಲುಪುತ್ತಾನೆ. ಸ್ಟೀರಿಂಗ್ ಬಿಟ್ಟು ರಸ್ತೆಯನ್ನು ಬೈಯುತ್ತಾ ಕುಳಿತರೆ ಅಪಘಾತ ಖಂಡಿತ. ನಮ್ಮ ಜೀವನದ ಸ್ಟೀರಿಂಗ್ ನಮ್ಮ ಮನಸ್ಸು. ಅದನ್ನು ಸಂಭಾಳಿಸುವುದೇ ನಮ್ಮ ಮೊದಲ ಕೆಲಸ. ಅನೇಕ ಬಾರಿ ನಾವು ಬೇರೆಯವರನ್ನು ಮೆಚ್ಚಿಸಲು ಅಥವಾ ಬೇರೆಯವರನ್ನು ನಿಯಂತ್ರಿಸಲು ಹೋಗಿ ನಮ್ಮ ನೆಮ್ಮದಿ ಕಳೆದುಕೊಳ್ಳುತ್ತೇವೆ. ಆದರೆ ಕೃಷ್ಣನ ಪ್ರಕಾರ ನಿಜವಾದ ರಾಜನೆಂದರೆ ಬೇರೆಯವರ ಮೇಲೆ ಅಧಿಕಾರ ನಡೆಸುವವನಲ್ಲ, ತನ್ನ ಇಂದ್ರಿಯಗಳ ಮೇಲೆ ಅಧಿಕಾರ ನಡೆಸುವವನು. ಪ್ರಪಂಚದಲ್ಲಿ ಎಲ್ಲವೂ ಅನಿಶ್ಚಿತ. ಇಂದು ಇರುವವರು ನಾಳೆ ಇಲ್ಲ, ಇಂದು ಸಿಕ್ಕ ಹಣ ನಾಳೆ ಇಲ್ಲ. ಹೀಗಿರುವಾಗ ಹೊರಗಿನ ಪ್ರಪಂಚವನ್ನು ನಂಬಿ ಅಥವಾ ಅದನ್ನು ಸರಿಪಡಿಸಲು ಹೋಗಿ ನಾವು ಕುಗ್ಗಬಾರದು. ನಾನು ಸರಿಯಾಗಿದ್ದರೆ ಜಗತ್ತು ಸರಿಯಾಗಿ ಕಾಣುತ್ತದೆ ಎಂಬ ಸತ್ಯವನ್ನು ನಾವು ಅರಿಯಬೇಕು. ಜೀವನದಲ್ಲಿ ಮುನ್ನಡೆಯಲು ಬೇಕಾದ ಅತ್ಯಂತ ದೊಡ್ಡ ಬಲವೆಂದರೆ ಆತ್ಮವಿಶ್ವಾಸ. ಶ್ರೀಕೃಷ್ಣನು ಅರ್ಜುನನಿಗೆ ನೀಡಿದ ಅತಿ ದೊಡ್ಡ ಕೊಡುಗೆ ಎಂದರೆ ಆತ್ಮವಿಶ್ವಾಸ. ಯುದ್ಧಭೂಮಿಯಲ್ಲಿ ಅರ್ಜುನನು ತನ್ನ ಶಕ್ತಿಯನ್ನೇ ಮರೆತು, ನನ್ನಿಂದ ಆಗುವುದಿಲ್ಲ, ನಾನು ಯುದ್ಧ ಮಾಡಲಾರೆ ಎಂದು ಕುಳಿತಿದ್ದನು. ಆಗ ಕೃಷ್ಣನು ಅವನಿಗೆ ಅವನ ಸುಪ್ತ ಶಕ್ತಿಯನ್ನು ನೆನಪಿಸಿದನು. ಕೃಷ್ಣನು ಹೇಳುವಂತೆ ಸಂಶಯಾತ್ಮಾ ವಿನಶ್ಯತಿ, ಅಂದರೆ ತನ್ನ ಬಗ್ಗೆ ತಾನೇ ಸಂಶಯಪಡುವವನು ನಾಶವಾಗುತ್ತಾನೆ. ಆತ್ಮವಿಶ್ವಾಸ ಎಂದರೆ ಅಹಂಕಾರವಲ್ಲ. ಅಹಂಕಾರ ಎಂದರೆ ನಾನೇ ಎಲ್ಲವನ್ನೂ ಬಲ್ಲೆ ಎನ್ನುವುದು. ಆತ್ಮವಿಶ್ವಾಸ ಎಂದರೆ ನಾನು ಕಲಿಯಬಲ್ಲೆ, ನಾನು ಎದುರಿಸಬಲ್ಲೆ ಎನ್ನುವುದು. ನನ್ನೊಳಗೆ ಪರಮಾತ್ಮನಿದ್ದಾನೆ, ಅವನು ನನಗೆ ಶಕ್ತಿ ನೀಡುತ್ತಿದ್ದಾನೆ ಎಂಬ ನಂಬಿಕೆಯೇ ನಿಜವಾದ ಆತ್ಮವಿಶ್ವಾಸ. ಜಗತ್ತೇ ನಿನ್ನ ವಿರುದ್ಧ ನಿಂತರೂ ನೀನು ನಿನ್ನನ್ನು ನಂಬಿದರೆ ಗೆಲುವು ನಿನ್ನದೇ. ಕೃಷ್ಣನು ಪಾಂಡವರ ಪಕ್ಷದಲ್ಲಿದ್ದರೂ ಅವನು ಆಯುಧ ಹಿಡಿಯಲಿಲ್ಲ. ಪಾಂಡವರು ಗೆದ್ದಿದ್ದು ಕೃಷ್ಣನ ಮೇಲಿನ ನಂಬಿಕೆ ಮತ್ತು ತಮ್ಮ ಆತ್ಮವಿಶ್ವಾಸದಿಂದ. ಶ್ರೀಕೃಷ್ಣನು ನೈನ್ಯಂಛಿಂದಂತಿ ಶಸ್ತ್ರಾಣಿ ಎಂದು ಆತ್ಮದ ಅಮರತ್ವವನ್ನು ಸಾರಿದ್ದಾನೆ. ನಮ್ಮ ಆತ್ಮಕ್ಕೆ ಸಾವಿಲ್ಲ, ಸೋಲಿಲ್ಲ ಎಂದು ತಿಳಿದಾಗ ಬರುವ ಧೈರ್ಯವೇ ಬೇರೆ. ನಾವು ಸೋಲಿಗೆ ಹೆದರುತ್ತೇವೆ, ಜನ ಆಡುವ ಮಾತಿಗೆ ಹೆದರುತ್ತೇವೆ. ಆದರೆ ನಮ್ಮೊಳಗಿನ ಶಕ್ತಿ ಅನಂತವಾದುದು ಎಂದು ತಿಳಿದಾಗ ಈ ಭಯಗಳು ಮಾಯವಾಗುತ್ತವೆ. ಒಂದು ಸಣ್ಣ ದೀಪವು ಗಾಢವಾದ ಕತ್ತಲೆಯನ್ನು ಓಡಿಸುವಂತೆ ಆತ್ಮವಿಶ್ವಾಸವು ಎಂತಹ ದೊಡ್ಡ ಕಷ್ಟವನ್ನಾದರೂ ಕರಗಿಸಬಲ್ಲದು. ನಾವು ಬಿದ್ದಾಗ ನಮ್ಮನ್ನು ಎತ್ತಲು ಯಾರೋ ಬರುತ್ತಾರೆ ಎಂದು ಕಾಯಬಾರದು. ನಮ್ಮ ಬೆನ್ನನ್ನು ನಾವೇ ತಟ್ಟಿಕೊಂಡು ಎದ್ದೇಳಬೇಕು. ಕೃಷ್ಣನು ಹೇಳುವಂತೆ, ನೀನು ನಿನ್ನ ಮಿತ್ರನೂ ಹೌದು, ನಿನ್ನ ಶತ್ರುವೂ ಹೌದು. ನೀನು ಆತ್ಮವಿಶ್ವಾಸದಿಂದ ಎದ್ದರೆ ನಿನಗೆ ನೀನೇ ಮಿತ್ರ. ನೀನು ಕೀಳರಿಮೆಯಿಂದ ಕುಳಿತರೆ ನಿನಗೆ ನೀನೇ ಶತ್ರು. ಆದ್ದರಿಂದ ಕನ್ನಡಿಯ ಮುಂದೆ ನಿಂತು ನಾನು ಸಮರ್ಥನಿದ್ದೇನೆ, ಕೃಷ್ಣ ನನ್ನ ಜೊತೆಗಿದ್ದಾನೆ ಎಂದು ಹೇಳಿಕೊಳ್ಳಬೇಕು. ಈ ಆತ್ಮವಿಶ್ವಾಸವನ್ನು ಕಾಪಾಡಿಕೊಳ್ಳಲು ಮತ್ತು ಮನಸ್ಸಿನ ಶಾಂತಿಯನ್ನು ಪಡೆಯಲು ಶ್ರೀಕೃಷ್ಣನು ತೋರಿಸಿದ ಸುಲಭ ಮಾರ್ಗವೇ ನಾಮಸ್ಮರಣೆ. ಜೀವನದ ಪಾಠಗಳನ್ನು ಕಲಿಯುವಾಗ, ಹೋರಾಟ ಮಾಡುವಾಗ ಮನಸ್ಸು ಗಾಯಗೊಳ್ಳುವುದು ಸಹಜ, ಆಯಾಸವಾಗುವುದು ಸಹಜ.
ಆಗ ನಮಗೆ ಬೇಕಾಗಿರುವುದು ತಂಪಾದ ವಿಶ್ರಾಂತಿ. ಆ ವಿಶ್ರಾಂತಿ ಸಿಗುವುದು ಕೃಷ್ಣನ ನಾಮಸ್ಮರಣೆಯಲ್ಲಿ. ಸತತಂ ಕೀರ್ತಯಂತೋ ಮಾಂ ಎಂದು ಕೃಷ್ಣ ಹೇಳುತ್ತಾನೆ. ಅಂದರೆ ನನ್ನ ಹೆಸರನ್ನು ಸದಾಕಾಲ ಜಪಿಸು. ಕೃಷ್ಣ ಎಂಬ ಎರಡಕ್ಷರದಲ್ಲಿ ಎಂತಹ ಶಕ್ತಿ ಇದೆ ಎಂದರೆ ಅದು ನಮ್ಮ ಮನಸ್ಸಿನ ಎಲ್ಲಾ ಕಲ್ಮಶಗಳನ್ನು ತೊಳೆದು ಹಾಕುತ್ತದೆ. ದ್ರೌಪದಿಯು ವಸ್ತ್ರಾಪಹರಣದ ಸಮಯದಲ್ಲಿ ತನ್ನೆಲ್ಲಾ ಬಲ ಪ್ರಯೋಗಿಸಿ ಸೋತಾಗ ಕೊನೆಗೆ ಗೋವಿಂದ ಎಂದು ಕರೆದಳು. ಆ ಒಂದು ನಾಮಸ್ಮರಣೆ ಅವಳ ಮಾನವನ್ನೇ ಉಳಿಸಿತು. ಇದರ ಅರ್ಥ, ನಮ್ಮ ಲೌಕಿಕ ಬುದ್ಧಿ ಮತ್ತು ಶಕ್ತಿ ಸೋತಾಗ ದೇವರ ನಾಮವು ನಮಗೆ ಆಸರೆಯಾಗುತ್ತದೆ. ನಾಮಸ್ಮರಣೆ ಎಂದರೆ ಕೇವಲ ಬಾಯಲ್ಲಿ ಹೆಸರು ಹೇಳುವುದಲ್ಲ, ಮನಸ್ಸಿನ ಆಳದಿಂದ ದೇವರನ್ನು ಕರೆಯುವುದು. ಒಂದು ಮಗು ಅಮ್ಮ ಎಂದು ಕರೆದಾಗ ತಾಯಿ ಹೇಗೆ ಓಡಿಬರುತ್ತಾಳೋ, ಹಾಗೆಯೇ ನಾವು ಆರ್ತಭಾವದಿಂದ ಕೃಷ್ಣ ಎಂದು ಕರೆದಾಗ ಶಾಂತಿ ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಇಂದಿನ ಒತ್ತಡದ ಜೀವನದಲ್ಲಿ ಮನಸ್ಸು ಶಾಂತವಾಗಲು ಧ್ಯಾನ ಮಾಡುವುದು ಕಷ್ಟವಾಗಬಹುದು. ಆದರೆ ಕೆಲಸ ಮಾಡುತ್ತಾ, ನಡೆಯುತ್ತಾ, ಪ್ರಯಾಣ ಮಾಡುತ್ತಾ ಮನಸ್ಸಿನಲ್ಲೇ ಕೃಷ್ಣ ಕೃಷ್ಣ ಎಂದು ಹೇಳುತ್ತಿದ್ದರೆ ಮನಸ್ಸಿಗೆ ಒಂದು ಅದೃಶ್ಯ ಕವಚ ಸಿಗುತ್ತದೆ. ಹೊರಗಿನ ಪ್ರಪಂಚದ ಗೊಂದಲಗಳು ನಮ್ಮನ್ನು ಮುಟ್ಟುವುದಿಲ್ಲ. ನಾಮಸ್ಮರಣೆಯು ಬೆಂಕಿಯಲ್ಲಿದ್ದರೂ ತಂಪಾಗಿರುವ ಅನುಭವವನ್ನು ನೀಡುತ್ತದೆ. ಪ್ರಹ್ಲಾದನು ವಿಷ್ಣುವಿನ ನಾಮವನ್ನು ಜಪಿಸುತ್ತಿದ್ದರಿಂದ ಬೆಂಕಿಯಲ್ಲೂ ಸುಡಲಿಲ್ಲ, ವಿಷ ಕುಡಿದರೂ ಸಾಯಲಿಲ್ಲ. ಅಂದರೆ ದೇವರ ನಾಮಕ್ಕೆ ಸಾವನ್ನು ಗೆಲ್ಲುವ ಶಕ್ತಿಯಿದೆ. ಅಂತಿಮವಾಗಿ ಈ ಭಾಗದಲ್ಲಿ ನಾವು ಕಲಿಯಬೇಕಾದದ್ದು ಏನೆಂದರೆ, ಪುಸ್ತಕಗಳು ದಾರಿಯನ್ನು ತೋರಿಸಬಹುದು, ಆದರೆ ನಡೆಯಬೇಕಾದವರು ನಾವು. ನಡೆಯುವಾಗ ಮುಳ್ಳು ಚುಚ್ಚುತ್ತದೆ, ಕಲ್ಲು ತಗಲುತ್ತದೆ. ಆಗ ನಮಗೆ ನೋವಾಗದಂತೆ ತಡೆಯಲು ಆತ್ಮವಿಶ್ವಾಸ ಬೇಕು ಮತ್ತು ಆಯಾಸವಾಗದಂತೆ ನೋಡಿಕೊಳ್ಳಲು ಕೃಷ್ಣನ ನಾಮಸ್ಮರಣೆ ಬೇಕು. ಅನುಭವವೇ ನಮ್ಮ ಗುರು, ಆತ್ಮವಿಶ್ವಾಸವೇ ನಮ್ಮ ಆಯುಧ ಮತ್ತು ಕೃಷ್ಣನ ನಾಮವೇ ನಮ್ಮ ರಕ್ಷೆ. ಈ ಮೂರನ್ನು ಯಾರು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೋ ಅವರು ಪ್ರಪಂಚವನ್ನು ಗೆಲ್ಲಲು ಹೊರಡುವುದಿಲ್ಲ, ಬದಲಾಗಿ ಅವರು ಹೋದ ಕಡೆಯೆಲ್ಲ ಪ್ರಪಂಚವೇ ಅವರಿಗೆ ತಲೆಬಾಗುತ್ತದೆ. ಕೃಷ್ಣನು ನಮ್ಮ ಹೃದಯದಲ್ಲೇ ಇದ್ದಾನೆ. ಅವನನ್ನು ಹೊರಗೆ ಹುಡುಕುವ ಬದಲು ಕಣ್ಣು ಮುಚ್ಚಿ ಒಳಗೆ ನೋಡಿದರೆ ಸಾಕು, ಶಾಂತಿಯ ಸಾಗರವೇ ಅಲ್ಲಿರುತ್ತದೆ. ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲು ಕಲಿತವನಿಗೆ ಪ್ರಪಂಚವನ್ನು ಸಂಭಾಳಿಸುವ ಅಗತ್ಯವಿಲ್ಲ ಎಂಬ ಮಾತು ಶ್ರೀಕೃಷ್ಣನ ತತ್ವಗಳಲ್ಲಿ ಅತ್ಯಂತ ಮಹತ್ವದ್ದು. ನಾವು ಪ್ರಪಂಚವನ್ನು ನೋಡುವಾಗ ಅಲ್ಲಿ ನಮಗೆ ಅನ್ಯಾಯ, ಮೋಸ, ದ್ವೇಷ ಮತ್ತು ಗೊಂದಲಗಳು ಕಾಣಿಸುತ್ತವೆ. ಆಗ ನಾವು ಜಗತ್ತನ್ನು ತಿದ್ದಲು ಹೋಗುತ್ತೇವೆ. ಆದರೆ ಕೃಷ್ಣನು ಹೇಳುತ್ತಾನೆ, ಜಗತ್ತು ಒಂದು ಕನ್ನಡಿಯಂತೆ. ನಿನ್ನ ಮುಖದಲ್ಲಿ ಕಪ್ಪು ಮಸಿ ಇದ್ದರೆ ಕನ್ನಡಿಯಲ್ಲೂ ಮಸಿ ಕಾಣುತ್ತದೆ. ಆಗ ಕನ್ನಡಿಯನ್ನು ಒರೆಸಿ ಪ್ರಯೋಜನವಿಲ್ಲ, ನಿನ್ನ ಮುಖವನ್ನು ತೊಳೆದುಕೊಳ್ಳಬೇಕು. ಹಾಗೆಯೇ ನಮ್ಮ ಮನಸ್ಸಿನಲ್ಲಿ ಶಾಂತಿ ಇದ್ದರೆ ಜಗತ್ತು ಶಾಂತವಾಗಿ ಕಾಣುತ್ತದೆ. ನಮ್ಮ ಮನಸ್ಸಿನಲ್ಲಿ ಗೊಂದಲವಿದ್ದರೆ ಜಗತ್ತು ಯುದ್ಧಭೂಮಿಯಂತೆ ಕಾಣುತ್ತದೆ. ತನ್ನನ್ನು ತಾನು ಸಂಭಾಳಿಸಿಕೊಳ್ಳುವುದು ಎಂದರೆ ಎಂತಹ ಪರಿಸ್ಥಿತಿಯಲ್ಲೂ ತನ್ನ ಮನಸ್ಸಿನ ಸಮತೋಲನವನ್ನು ಕಳೆದುಕೊಳ್ಳದಿರುವುದು. ಹೊರಗಿನ ಪ್ರಪಂಚದಲ್ಲಿ ಮಳೆ ಬರುವುದನ್ನು ನಾವು ತಡೆಯಲು ಸಾಧ್ಯವಿಲ್ಲ, ಆದರೆ ನಾವು ಕೊಡೆ ಹಿಡಿದುಕೊಂಡು ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು. ಅಂತೆಯೇ ಜನರು ನಮ್ಮನ್ನು ಟೀಕಿಸುವುದನ್ನು, ನಿಂದಿಸುವುದನ್ನು ನಾವು ತಡೆಯಲು ಸಾಧ್ಯವಿಲ್ಲ, ಆದರೆ ಆ ಮಾತುಗಳು ನಮ್ಮ ಮನಸ್ಸನ್ನು ನಾಟದಂತೆ ನಮ್ಮನ್ನು ನಾವು ಸಂಭಾಳಿಸಿಕೊಳ್ಳಬಹುದು. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನ ಎಂದು ಹೇಳುತ್ತಾನೆ. ಅಂದರೆ ನಮ್ಗೆ ನಾವೇ ಮಿತ್ರರು ಮತ್ತು ನಮ್ಗೆ ನಾವೇ ಶತ್ರುಗಳು. ಯಾವಾಗ ನಾವು ನಮ್ಮ ಮನಸ್ಸನ್ನು ಸಂಭಾಳಿಸುತ್ತೇವೋ ಆಗ ಅದು ನಮ್ಗೆ ಮಿತ್ರನಾಗುತ್ತದೆ. ಯಾವಾಗ ಮನಸ್ಸು ಹೇಳಿದಂತೆ ನಾವು ಕೇಳುತ್ತೇವೋ ಆಗ ಅದು ನಮ್ಗೆ ಶತ್ರುವಾಗುತ್ತದೆ. ಅನುಭವ ನಮಗೆ ಕಲಿಸುವ ಪಾಠವಿದು. ಕೋಪ ಬಂದಾಗ ನಾವು ಆಡುವ ಮಾತುಗಳು ಸಂಬಂಧಗಳನ್ನು ಹಾಳು ಮಾಡುತ್ತವೆ ಎಂಬುದು ನಮಗೆ ಅನುಭವದಿಂದ ತಿಳಿಯುತ್ತದೆ. ಪುಸ್ತಕದಲ್ಲಿ ಕೋಪ ಮಾಡಿಕೊಳ್ಳಬಾರದು ಎಂದು ಓದಿರುತ್ತೇವೆ. ಆದರೆ ನಿಜ ಜೀವನದಲ್ಲಿ ಕೋಪದಿಂದ ಆದ ನಷ್ಟವನ್ನು ಅನುಭವಿಸಿದ ಮೇಲೆಯೇ ನಮಗೆ ತಾಳ್ಮೆಯ ಬೆಲೆ ತಿಳಿಯುವುದು. ತನ್ನನ್ನು ತಾನು ಸಂಭಾಳಿಸಿಕೊಳ್ಳುವುದು ಎಂದರೆ ಭಾವನೆಗಳ ದಾಸನಾಗದೆ ಭಾವನೆಗಳ ಯಜಮಾನನಾಗುವುದು. ಕುದುರೆ ಸವಾರಿ ಮಾಡುವವನು ಲಗಾಮನ್ನು ಬಿಗಿಯಾಗಿ ಹಿಡಿದರೆ ಕುದುರೆ ಅವನ ಮಾತು ಕೇಳುತ್ತದೆ. ಲಗಾಮು ಬಿಟ್ಟರೆ ಕುದುರೆ ಅವನನ್ನು ಕೆಳಗೆ ಬೀಳಿಸುತ್ತದೆ. ನಮ್ಮ ಮನಸ್ಸು ಆ ಕುದುರೆಯಂತೆ. ಅದನ್ನು ಸಂಭಾಳಿಸುವ ಕಲೆ ಸಿದ್ಧಿಸಿದರೆ ನಾವು ಪ್ರಪಂಚದ ಎಂತಹ ಕಷ್ಟದ ದಾರಿಯಲ್ಲಾದರೂ ಸುಲಭವಾಗಿ ಸಾಗಬಹುದು. ಜೀವನದಲ್ಲಿ ಬರುವ ಸೋಲುಗಳು ಮತ್ತು ಅವಮಾನಗಳು ನಮಗೆ ನಮ್ಮನ್ನು ಸಂಭಾಳಿಸಿಕೊಳ್ಳುವುದನ್ನು ಕಲಿಸುತ್ತವೆ. ಕೃಷ್ಣನು ಪಾಂಡವರಿಗೆ ವನವಾಸದ ಕಷ್ಟವನ್ನು ಅನುಭವಿಸಲು ಬಿಟ್ಟಿದ್ದು ಇದೇ ಕಾರಣಕ್ಕೆ. ಅವರು ಅರಮನೆಯಲ್ಲಿದ್ದಾಗ ಅವರಿಗೆ ಹಸಿವಿನ ಬೆಲೆ, ಬಡತನದ ನೋವು ತಿಳಿದಿರಲಿಲ್ಲ. ಆದರೆ ಕಾಡಿನಲ್ಲಿ ಅಲೆದಾಡಿದಾಗ ಅವರು ಬದುಕಿನ ಕಟು ಸತ್ಯಗಳನ್ನು ಕಲಿತರು. ಆ ಅನುಭವ ಅವರನ್ನು ಮಾನಸಿಕವಾಗಿ ಎಷ್ಟು ಗಟ್ಟಿಗೊಳಿಸಿತು ಎಂದರೆ, ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಮಕ್ಕಳನ್ನು ಕಳೆದುಕೊಂಡಾಗಲೂ ಅವರು ಕುಗ್ಗಿ ಹೋಗಲಿಲ್ಲ. ಅದೇ ಧೃತರಾಷ್ಟ್ರನಿಗೆ ಅರಮನೆಯ ಸುಖವಿತ್ತು, ಆದರೆ ಅನುಭವದ ಕೊರತೆಯಿತ್ತು. ಹಾಗಾಗಿ ಅವನು ಪುತ್ರಶೋಕದಿಂದ ಕುಗ್ಗಿ ಹೋದನು. ಆದ್ದರಿಂದ ಕಷ್ಟಗಳು ಬಂದಾಗ ನಾವು ದೇವರಿಗೆ ಧನ್ಯವಾದ ಹೇಳಬೇಕು. ಏಕೆಂದರೆ ಆ ಕಷ್ಟಗಳು ನಮಗೆ ಪುಸ್ತಕದಲ್ಲಿ ಸಿಗದ ಆತ್ಮಸ್ಥೈರ್ಯವನ್ನು ಕಲಿಸುತ್ತವೆ. ಸಮುದ್ರದಲ್ಲಿ ಅಲೆಗಳು ಬರುವುದು ಹಡಗನ್ನು ಮುಳುಗಿಸಲಲ್ಲ, ನಾವಿಕನಿಗೆ ದಕ್ಷತೆಯನ್ನು ಕಲಿಸಲು. ಅನುಭವಿ ನಾವಿಕನು ಬಿರುಗಾಳಿಗೂ ಹೆದರುವುದಿಲ್ಲ, ಏಕೆಂದರೆ ಅವನಿಗೆ ತನ್ನ ಹಡಗನ್ನು ಮತ್ತು ತನ್ನನ್ನು ಸಂಭಾಳಿಸುವ ಕಲೆ ಗೊತ್ತಿರುತ್ತದೆ. ತನ್ನನ್ನು ತಾನು ಗೆದ್ದವನಿಗೆ ಜಗತ್ತಿನಲ್ಲಿ ಯಾವುದೂ ಅಸಾಧ್ಯವಲ್ಲ. ಅಲೆಕ್ಸಾಂಡರ್ ಪ್ರಪಂಚವನ್ನೇ ಗೆದ್ದಿರಬಹುದು, ಆದರೆ ಅವನು ತನ್ನ ಆಸೆಯನ್ನು ಗೆಲ್ಲಲು ಸಾಧ್ಯವಾಗದೆ ಖಾಲಿ ಕೈಯಲ್ಲಿ ಹೋದನು. ಆದರೆ ಬುದ್ಧ, ಮಹಾವೀರ ಮತ್ತು ಕೃಷ್ಣನಂತಹ ಮಹಾತ್ಮರು ಪ್ರಪಂಚವನ್ನು ಆಳಲು ಹೋಗಲಿಲ್ಲ. ಅವರು ತಮ್ಮ ಇಂದ್ರಿಯಗಳನ್ನು ಆಳಿದರು. ಹಾಗಾಗಿಯೇ ಇಂದಿಗೂ ಪ್ರಪಂಚ ಅವರನ್ನು ಪೂಜಿಸುತ್ತದೆ. ಕೃಷ್ಣನು ಹೇಳುವಂತೆ ನಿಜವಾದ ವೀರನೆಂದರೆ ಸಾವಿರ ಶತ್ರುಗಳನ್ನು ಕೊಲ್ಲುವವನಲ್ಲ, ತನ್ನೊಳಗಿನ ಕಾಮ, ಕ್ರೋಧ, ಲೋಭಗಳನ್ನು ಕೊಲ್ಲುವವನು. ಯಾವಾಗ ನಮಗೆ ನಮ್ಮ ದೌರ್ಬಲ್ಯಗಳು ತಿಳಿಯುತ್ತವೆಯೋ, ಯಾವಾಗ ನಾವು ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳುತ್ತೇವೋ, ಆಗ ಜಗತ್ತಿನ ಯಾವ ಶಕ್ತಿಯೂ ನಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ನಮ್ಮ ಆತ್ಮವಿಶ್ವಾಸದ ಬೇರುಗಳು ಗಟ್ಟಿಯಾಗುವುದು ಇಂತಹ ಆತ್ಮಾವಲೋಕನದಿಂದಲೇ. ಶ್ರೀಕೃಷ್ಣನು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾದ ಶಾಂತಿಯನ್ನು ಪಡೆಯುವ ಮಾರ್ಗವನ್ನು ತೋರಿಸುತ್ತಾನೆ. ನಾವು ಜೀವನದುದ್ದಕ್ಕೂ ಓಡುತ್ತಿರುವುದು ಶಾಂತಿಗಾಗಿ. ಹಣ ಗಳಿಸುವುದು, ಮನೆ ಕಟ್ಟುವುದು, ಮದುವೆ ಮಾಡಿಕೊಳ್ಳುವುದು ಎಲ್ಲವೂ ನೆಮ್ಮದಿಗಾಗಿಯೇ. ಆದರೆ ವಿಪರ್ಯಾಸವೆಂದರೆ ಇವೆಲ್ಲವನ್ನು ಪಡೆದ ಮೇಲೂ ಮನಸ್ಸಿಗೆ ನೆಮ್ಮದಿಯಿಲ್ಲ.
ಇದಕ್ಕೆ ಕಾರಣ ನಾವು ಶಾಂತಿಯನ್ನು ತಪ್ಪು ಜಾಗದಲ್ಲಿ ಹುಡುಕುತ್ತಿದ್ದೇವೆ. ಕೃಷ್ಣನು ಹೇಳುತ್ತಾನೆ, ಶಾಂತಿ ಮಾರುಕಟ್ಟೆಯಲ್ಲಿ ಸಿಗುವ ವಸ್ತುವಲ್ಲ, ಅದು ನಿನ್ನ ಆತ್ಮದ ಸ್ವಭಾವ. ಕಸ್ತೂರಿ ಮೃಗವು ತನ್ನದೇ ಹೊಕ್ಕಳಲ್ಲಿರುವ ಸುಗಂಧವನ್ನು ಅರಿಯದೆ ಇಡೀ ಕಾಡಿನಲ್ಲಿ ಹುಡುಕುವಂತೆ, ಮನುಷ್ಯನು ತನ್ನೊಳಗಿನ ಶಾಂತಿಯನ್ನು ಅರಿಯದೆ ಹೊರಗೆ ಹುಡುಕುತ್ತಿದ್ದಾನೆ. ಈ ಹುಡುಕಾಟ ನಿಲ್ಲಬೇಕಾದರೆ ನಾವು ಕೃಷ್ಣನ ನಾಮಸ್ಮರಣೆ ಎಂಬ ದೋಣಿಯನ್ನು ಏರಬೇಕು. ಶ್ರೀಕೃಷ್ಣನ ನಾಮಸ್ಮರಣೆಯಲ್ಲಿ ಶಾಂತಿ ಕಂಡುಕೊಳ್ಳಿ ಎಂಬುದು ಕೇವಲ ಮಾತಲ್ಲ, ಅದೊಂದು ದಿವ್ಯ ಅನುಭವ. ಕಲಿಯುಗದಲ್ಲಿ ಧ್ಯಾನ ಮಾಡಲು, ಯಜ್ಞ ಮಾಡಲು ಅಥವಾ ಕಠಿಣ ತಪಸ್ಸು ಮಾಡಲು ಎಲ್ಲರಿಗೂ ಸಾಧ್ಯವಿಲ್ಲ. ಆದರೆ ಕೃಷ್ಣ, ಗೋವಿಂದ, ಮಾಧವ ಎಂದು ಪ್ರೀತಿಯಿಂದ ಕರೆಯಲು ಎಲ್ಲರಿಗೂ ಸಾಧ್ಯ. ಕೃಷ್ಣನು ಭಗವದ್ಗೀತೆಯಲ್ಲಿ ಸತತಂ ಕೀರ್ತಯಂತೋ ಮಾಂ ಯತಂತಶ್ಚ ದೃಢವ್ರತಾಗ ಎಂದು ಹೇಳುತ್ತಾನೆ. ಅಂದರೆ ಯಾರು ದೃಢ ನಿರ್ಧಾರದಿಂದ ಸದಾ ನನ್ನ ಕೀರ್ತನೆಯನ್ನು ಮಾಡುತ್ತಾರೋ ಅವರು ನನ್ನನ್ನು ಪಡೆಯುತ್ತಾರೆ. ಕೃಷ್ಣನ ನಾಮದಲ್ಲಿ ಒಂದು ಅದ್ಭುತವಾದ ಕಂಪನವಿದೆ. ನಾವು ಯಾವಾಗ ಕೃಷ್ಣ ಎಂದು ಉಚ್ಚರಿಸುತ್ತೇವೋ ಆಗ ನಮ್ಮ ಮನಸ್ಸಿನ ಅಲೆಗಳು ಶಾಂತವಾಗುತ್ತವೆ. ಭಯ, ಆತಂಕ ಮತ್ತು ಒತ್ತಡಗಳು ಕರಗಿ ಹೋಗುತ್ತವೆ. ನಾಮಸ್ಮರಣೆಯು ಬೆಂಕಿಯ ಕುಲುಮೆಯಲ್ಲಿರುವ ಮನಸ್ಸಿಗೆ ತಣ್ಣನೆಯ ನೀರಿನ ಸಿಂಚನದಂತೆ. ಅದು ನಮ್ಮನ್ನು ಲೌಕಿಕ ಜಗತ್ತಿನ ಜಂಜಾಟದಿಂದ ಕ್ಷಣಮಾತ್ರದಲ್ಲಿ ಆಧ್ಯಾತ್ಮಿಕ ಲೋಕಕ್ಕೆ ಕರೆದೊಯ್ಯುತ್ತದೆ. ಅನೇಕರು ಕೇಳುತ್ತಾರೆ, ಬರೀ ಹೆಸರು ಹೇಳಿದರೆ ಕಷ್ಟಗಳು ಹೋಗುತ್ತವೆಯೇ ಎಂದು. ಇದಕ್ಕೆ ಉತ್ತರ ಹೌದು ಮತ್ತು ಇಲ್ಲ. ನಾಮಸ್ಮರಣೆಯಿಂದ ಹೊರಗಿನ ಕಷ್ಟಗಳು ಮಾಯವಾಗದಿರಬಹುದು, ಆದರೆ ಆ ಕಷ್ಟಗಳನ್ನು ಎದುರಿಸುವ ಶಕ್ತಿ ನಮಗೆ ಬರುತ್ತದೆ. ದೊಡ್ಡ ಬಂಡೆಕಲ್ಲಿನ ಮೇಲೆ ಕುಳಿತು ಧ್ಯಾನ ಮಾಡಿದರೆ ಬಂಡೆ ಹೂವಿನಂತೆ ಮೃದುವಾಗುವುದಿಲ್ಲ, ಆದರೆ ನಮ್ಮ ಮನಸ್ಸು ಗಟ್ಟಿಯಾಗುತ್ತದೆ. ನಾಮಸ್ಮರಣೆಯು ನಮಗೆ ಒಂದು ಆಂತರಿಕ ಕವಚವನ್ನು ನೀಡುತ್ತದೆ. ದ್ರೌಪದಿಗೆ ಸಭೆಯಲ್ಲಿ ಅವಮಾನವಾದಾಗ ಅವಳು ನಾಮಸ್ಮರಣೆಯ ಮೂಲಕವೇ ರಕ್ಷಣೆ ಪಡೆದಳು. ಮೀರಾಬಾಯಿ ವಿಷವನ್ನು ಕುಡಿಯುವಾಗ ಕೃಷ್ಣನ ನಾಮಸ್ಮರಣೆ ಮಾಡಿದ್ದರಿಂದಲೇ ವಿಷವೂ ಅಮೃತವಾಯಿತು. ಇದರ ಅರ್ಥ ದೇವರ ನಾಮದ ಜೊತೆ ಸೇರಿದರೆ ಎಂತಹ ಕಹಿ ಘಟನೆಯೂ ಸಿಹಿಯಾಗುತ್ತದೆ. ನಾವು ಪ್ರತಿದಿನ ಬೆಳಿಗ್ಗೆ ಮತ್ತು ರಾತ್ರಿ ಅಥವಾ ಕೆಲಸದ ಮಧ್ಯೆ ಕೃಷ್ಣನ ಹೆಸರನ್ನು ಜಪಿಸುವ ಅಭ್ಯಾಸ ಮಾಡಿಕೊಂಡರೆ ನಮ್ಮ ಮನಸ್ಸು ಸದಾ ಆನಂದದಲ್ಲಿರುತ್ತದೆ. ಅಂತಿಮವಾಗಿ ಶ್ರೀಕೃಷ್ಣನ ಸಂದೇಶವಿಷ್ಟೇ. ಪುಸ್ತಕಗಳು ನಮಗೆ ದಾರಿಯನ್ನು ತೋರಿಸುತ್ತವೆ, ಆದರೆ ಆ ದಾರಿಯಲ್ಲಿ ನಡೆಯುವಾಗ ಬರುವ ಅನುಭವಗಳೇ ನಮ್ಮನ್ನು ಮನುಷ್ಯರನ್ನಾಗಿ ಮಾಡುತ್ತವೆ. ಬಿದ್ದಾಗ ಧೂಳು ಕೊಡವಿ ಎದ್ದೇಳುವ ಆತ್ಮವಿಶ್ವಾಸವೇ ನಮ್ಮ ನಿಜವಾದ ಆಸ್ತಿ. ಪ್ರಪಂಚವನ್ನು ಬದಲಾಯಿಸಲು ಹೋಗಬೇಡಿ, ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳಿ. ಆಗ ಪ್ರಪಂಚವೇ ಸುಂದರವಾಗಿ ಕಾಣುತ್ತದೆ. ಮತ್ತು ಈ ಪಯಣದಲ್ಲಿ ನಿಮ್ಗೆ ಆಯಾಸವಾದರೆ, ಒಂಟಿತನ ಕಾಡಿದರೆ ಕೃಷ್ಣನ ನಾಮಸ್ಮರಣೆ ಮಾಡಿ. ಕೃಷ್ಣ ಎಂಬ ಶಬ್ದವೇ ಸಾಕು ಕತ್ತಲೆಯನ್ನು ಓಡಿಸಲು. ಅವನ ನಾಮವೇ ಬೆಳಕು, ಅವನ ನಾಮವೇ ಶಕ್ತಿ. ನಿಮ್ಮ ಆತ್ಮವಿಶ್ವಾಸಕ್ಕೆ ಕೃಷ್ಣನ ಅನುಗ್ರಹ ಸೇರಿದರೆ ನಿಮ್ಮ ಬದುಕು ಬಂಗಾರವಾಗುತ್ತದೆ. ಶಾಂತಿ ಎಲ್ಲೋ ದೂರದಲ್ಲಿಲ್ಲ, ಅದು ನಿಮ್ಮ ಉಸಿರಿನಲ್ಲಿದೆ, ನಿಮ್ಮ ನಾಲಿಗೆಯ ಮೇಲಿರುವ ಹರಿನಾಮದಲ್ಲಿದೆ. ವೀಕ್ಷಿಸಿದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.